ಹುಟ್ಟಿದಾಗ ಮಗುವಿನ ಮೆದುಳಲ್ಲಿ ನೂರು ಬಿಲಿಯನ್ಗೂ ಹೆಚ್ಚು ನರಕೋಶಗಳಿರುತ್ತವೆ.
ಮೂರು ವರ್ಷಕ್ಕೆ ಇವು ಪ್ರತಿ ಸೆಕೆಂಡಿಗೆ ಲಕ್ಷಾಂತರ ಸಂಪರ್ಕಗಳನ್ನು ಮಾಡ್ತವೆ. ಇದು
ಯಾವುದೇ ಕಂಪ್ಯೂಟರ್ಗಿಂತಲೂ ವೇಗ.
ಮೆದುಳು ಶಬ್ದ, ದಿನಚರಿಗಳು,
ನಗು, ಚಲನೆ, ಕತೆಗಳ ಮೂಲಕ ಕಲಿಯುತ್ತೆ.
ಆದರೆ ಇದಕ್ಕೆ ಸರಿಯಾದಂಥ ವಾತಾವರಣ ಇಲ್ಲ ಅಂದರೆ
ಈ ಅಮೂಲ್ಯ ಸಂಪರ್ಕಗಳು ಕಳೆದು ಹೋಗುತ್ತವೆ.
zoodle kid ಪರಿಹಾರ. ಇದೇ ಕಾರಣಕ್ಕೆ zoodle kid ಬಂದಿದೆ.
ಇದು ವಿಜ್ಞಾನ ಆಧಾರಿತ,
ಯಾವುದೇ ಸ್ಕ್ರೀನ್ ಟೈಮ್ ಇಲ್ಲದೆ
ಖುಷಿಯಿಂದ ಕಲಿಯೋ ಒಂದು ಅದ್ಭುತ ಪ್ರೋಗ್ರಾಮ್. zoodle kid ನಮ್ಮ ವಿಶೇಷ ನೈನ್ ಕ್ಯೂ ಫ್ರೇಮ್ವರ್ಕ್ನ ಮೇಲೆ ಕಟ್ಟಲಾಗಿದೆ.
ಇದು ನಿಮ್ಮ ಮಗುವಿನ ವಿಶೇಷ ಬೆಳವಣಿಗೆಯನ್ನು ನೋಡಿಕೊಳ್ಳುತ್ತೆ.
ದಿನಕ್ಕೆ ಕೆಲವೇ ನಿಮಿಷಗಳಲ್ಲಿ ನೀವು ನಿಮ್ಮ ಮಗುವಿನ ಉತ್ತಮ ಭವಿಷ್ಯಕ್ಕೆ ಬೇಕಾದ ಸರಿಯಾದ ಆರಂಭವನ್ನು ಕೊಡ್ತಾ ಇರ್ತೀರ.
ಯಾಕಂದ್ರೆ ಸದಾ ಮುಖ್ಯ.
ಸರಿಯಾದ ಆರಂಭ.